Karnataka ಆಯಿತು, ಇದೀಗ ಗುಜರಾತ್ಗೂ HMPV virus ಪತ್ತೆಯಾಗಿದೆ. ಕರ್ನಾಟಕದಲ್ಲಾಯಿತು, ಗುಜರಾತ್ನಲ್ಲೂ HMPV virus ಪತ್ತೆಯಾಗಿದೆ. ಗುಜರಾತಿನ ಅಹಮದಾಬಾದ್ನಲ್ಲಿ ಚೀನಾ ವೈರಸ್ ವಕ್ಕರಿಸಿದೆ. ದೇಶದಲ್ಲಿ HMPV virus ಸಂಖ್ಯೆ 3ಕ್ಕೆ ಏರಿಕೆಯಾಗಿದೆ. ಅಹಮದಾಬಾದ್ನ 2 ತಿಂಗಳ ಮಗುವಿಗೆ HMPV ಸೋಂಕು ಬಂದಿದೆ. ಇನ್ನು ಬೆಂಗಳೂರಿನಲ್ಲಿ 2, ಗುಜರಾತ್ನಲ್ಲಿ 1 ಕೇಸ್ ಪತ್ತೆಯಾಗಿದೆ. ಹೀಗಾಗಿ ದೇಶದಲ್ಲಿ HMPV virus ಸಂಖ್ಯೆ 3ಕ್ಕೆ ಏರಿಕೆಯಾಗಿದೆ. ಚೀನಾದ ವೈರಸ್ HMPV ಬೆಂಗಳೂರಿಗೂ ವಕ್ಕರಿಸಿತ್ತು. ಇನ್ನು ಅದೇ ಬೆನ್ನಲ್ಲೇ ಗುಜರಾತ್ನಲ್ಲೂ HMPV ಪತ್ತೆಯಾಗಿದೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ಚೀನಾ ವೈರಸ್ ವಕ್ಕರಿಸಿದೆ. ದೇಶದಲ್ಲಿ HMPV virus ಸಂಖ್ಯೆ 3ಕ್ಕೆ ಏರಿಕೆಯಾಗಿದೆ. ಅಹಮದಾಬಾದ್ನ 2 ತಿಂಗಳ ಮಗುವಿಗೆ ಸೋಂಕು ಉಂಟಾಗಿದೆ. ಬೆಂಗಳೂರಿನಲ್ಲಿ 2, ಗುಜರಾತ್ನಲ್ಲಿ 1 ಕೇಸ್ ಪತ್ತೆಯಾಗಿದೆ. ಕರ್ನಾಟಕ ಆಯಿತು, ಇದೀಗ ಗುಜರಾತ್ನಲ್ಲೂ HMPV virus ಪತ್ತೆಯಾಗಿದೆ. ಚೀನಾದ ವೈರಸ್ ಕರ್ನಾಟಕ, ಗುಜರಾತ್ನಲ್ಲೂ ಪತ್ತೆಯಾಗಿದೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ಚೀನಾ ವೈರಸ್ ಪತ್ತೆಯಾಗಿದ್ದು, ದೇಶದಲ್ಲಿ HMPV virus ಸಂಖ್ಯೆ ಇದೀಗ 3ಕ್ಕೆ ಏರಿಕೆಯಾಗಿದೆ. ಅಹಮದಾಬಾದ್ನ 2 ತಿಂಗಳ ಮಗುವಿಗೆ ಸೋಂಕು ಉಂಟಾಗಿದೆ. ಇನ್ನು ಬೆಂಗಳೂರಿನಲ್ಲೂ ಕೂಡ 2 ಶಿಶುವಿಗೆ ಈ ವೈರಸ್ ಬಂದಿದೆ. ಗುಜರಾತ್ನಲ್ಲಿ 1 ಕೇಸ್ ಪತ್ತೆಯಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.